ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಉಪಾಧ್ಯಕ್ಷ ಸ್ಥಾನಕ್ಕೆ ಸಲಮಾ ಸದಿಕಲಿ ಶೇಖ್ ಇವರ ಆಯ್ಕೆ.
ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತ ಉಪಾಧ್ಯಕ್ಷ ಸ್ಥಾನಕ್ಕೆ ಸಲಮಾ ಸದಿಕಲಿ ಶೇಖ್ ಇವರ ಆಯ್ಕೆ ಮಾಡಲಾಯಿತು. ಚಿಕ್ಕೋಡಿ ನಗರದಲ್ಲಿ ಜರುಗಿದ ಕಾಂಗ್ರೆಸ್ ಪಕ್ಷದ ವಿಶೇಷ ಸಭೆಯಲ್ಲಿ ಪಕ್ಷದ ಹಿರಿಯ ಮುಖಂಡರ ಮತ್ತು ಗಣ್ಯರ ಉಪಸ್ಥಿತಿಯಲ್ಲಿ ಸಲಮಾ ಸದಿಕಲಿ ಶೇಖ್ ಇವರಿಗೆ ಚಿಕ್ಕೋಡಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತ ನೂತನ ಉಪಾಧ್ಯಕ್ಷ ಸ್ಥಾನವನ್ನು ನೀಡಿ ಗೌರವಿಸಲಾಯಿತು.
ನೂತನ ಉಪಾಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ ಮಾಜಿ ಶಾಸಕರು ಶ್ರೀ ಕಾಕಾಸಾಹೇಬ್ ಪಾಟೀಲ ಇವರ ಅಮೃತ ಹಸ್ತದಿಂದ ಸಲಮಾ ಶೇಖ ಇವರಿಗೆ ಆಯ್ಕೆ ಪ್ರಮಾಣವನ್ನು ನೀಡಿ ಸತ್ಕರಿಸಲಾಯಿತು. ಈ ವೇಳೆ ನಿಪ್ಪಾಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶ್ರೀ ರಾಜೇಶ್ ಕದಂ, ಮಹಿಳಾ ಅಧ್ಯಕ್ಷರು ವರ್ಷಾ ಚೌಹಾನ್, ಮಾಜಿ ನಗರಾಧ್ಯಕ್ಷರು ಜಯಶ್ರೀ ಲಾಖೆ, ದೀಪಾಲಿ ಮೋಹಿತೆ, ದೀಪಮಾಲಾ ಶ್ರೀಖಂಡೆ, ವೈಜಯಂತಿ ಬುದ್ಧಾಚಾರ್ಯ, ಫರೀದಾ ಬುಖಾರಿ, ಅಮಿನಾ ಮುಜಾವರ್, ಬೆಬಿಜಾನ ಗುಂಜಾಳೆ, ಮಾಲುತಾಯಿ ಮಿರಜೆ, ಭಾರತಿ ನಿರ್ಮಳೆ, ರೇಷ್ಮಾ ಚಿಪಳುಣಕರ್, ರೂಪಾ ಪಾಟೀಲ, ಸುಕೇಶನಿ ಸಿಂದೆ ಜೊತೆಗೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಗಣ್ಯಮಾನ್ಯರು ಮತ್ತು ಸ್ಥಾನಿಕರು ಉಪಸ್ಥಿತರಾಗಿ ನೂತನ ಉಪಾಧ್ಯಕ್ಷರಾದ ಸಲಮಾ ಶೇಖ್ ಇವರಿಗೆ ಅಭಿನಂದನೆಗಳನ್ನು ನೀಡಿದರು. ಸಮಾಜ್ ಕಾರ್ಯ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.